ಚಿತ್ರದುರ್ಗದ ಐತಿಹಾಸಿಕ ಕೋಟೆಯಲ್ಲಿ ಬೃಹತ್ ಗಾತ್ರದ ಹೆಬ್ಬಾವು ಪತ್ತೆಯಾಗಿದ್ದು ರಕ್ಷಣೆ ಮಾಡಲಾಗಿದೆ. ಇನ್ನು ಶನಿವಾರ ಸಂಜೆ 4 ಗಂಟೆ ವೇಳೆ ಬೃಹತ್ ಗಾತ್ರದ ಹೆಬ್ಬಾವು ಪತ್ತೆಯಾಗಿತ್ತು. ಪ್ರವಾಸಿಗರು ಮತ್ತು ಕೋಟೆಯ ಸಿಬ್ಬಂದಿಗಳು ಹಾವನ್ನು ಗಮನಿಸಿ ಕೂಡಲೇ ಉರಗ ತಜ್ಞ ಶಿವು ಅವರಿಗೆ ಕರೆ ಮಾಡಿದ್ದರು. ಮಾಹಿತಿ ಪಡೆದ ಶಿವು ಅವರು ಸ್ಥಳಕ್ಕೆ ಆಗಮಿಸಿ ನೋಡಿದ್ದು ಸುಮಾರು 7ರಿಂದ 8 ಅಡಿ ಉದ್ದದ ಹೆಬ್ಬಾವು ಇದಾಗಿದ್ದು, ಪ್ರವಾಸಿಗರಿಗೆ ಏನೂ ತೊಂದರೆ ಆಗದ ರೀತಿ ಹಾಗೂ ಹಾವಿಗೂ ಕೂಡ ಯಾವುದೇ ರೀತಿಯ ತೊಂದರೆ ಆಗದ ರೀತಿಯಲ್ಲಿ ಹಿಡಿದು ಸಂರಕ್ಷಣೆ ಮಾಡಿದ ಉರಗ ತಜ್ಞ ಶಿವು ಅವರು ದೂರದ ಜೋಗಿಮಟ್ಟಿ ಅರಣ್ಯ ಪ್ರದೇಶಕ್ಕೆ ಹಾವನ್ನು ಬಿಟ್ಟು ಬಂದಿದ್ದಾರೆ.
ಮಾಡಿದ್ದೀನಿ.
ಅಣ್ಣ, ಈ ಕಡೆ ಬಾ ಇನ್ನೊಂಚೂರು.
ಒಂದ್ ಸ್ವಲ್ಪ ಹಿಂದೆ ಬಾರಣ ಅಣ್ಣ.